ಅಗ್ನಿನಾಥನ ಸಾವೇನಾದರೂ ಸಂಭವಿಸಿದರೆ ಚಿದ್ರಿಯ ಮಾಟಗಾತಿಯನ್ನ ತಡೆಯುವವರು ಈ ಲೋಕದಲ್ಲಿ ಯಾರೆಂದರೆ ಯಾರೂ ಇರಲಾರರು. ಆ ಕ್ಷಣದಿಂದ ಅವಳು ಸರ್ವಶಕ್ತೆ. ಅವಳ ಪಾಲಿಗೆ ಇನಿ ವಾಮ ಸಾಧನೆಗಳ ಅಕ್ಷಯ ಪಾತ್ರೆ. ಇಷ್ಟು ವರ್ಷ ತಾನು ಪಡಬಾರದ ಯಾತನೆ ಪಟ್ಟು ತೀರಾ ಕೊನೆಯ ಕ್ಷಣದಲ್ಲಿ ವಿಫಲಳಾದಳಲ್ಲ, ಆ ಎಲ್ಲ ಸಾಧನೆಗಳು ಮತ್ತೆ ತನ್ನವಾಗಲಿವೆ. ತೇಜಮ್ಮ ವಾಮಲೋಕದ ಮಹಾ ಸಾಮ್ರಾಜ್ಞಿಯಾಗುತ್ತಾಳೆ, ಅದನ್ನ ಯಾರೂ ತಡೆಯಲಾರರು. ಹಾಗೆ ಹಾಗೆ ಮನೆ ತುಂಬ ಮಂತ್ರ ಪಠಿಸುತ್ತಾ ಓಡಾಡತೊಡಗಿದ್ದ ಬೆತ್ತಲೆ ಕೂಸು ಇನಿಯನ್ನ ಮೊದಲು ನೋಡಿದ್ದಿದ್ರೆ ಗುಣಶಾರಿಯ ಪ್ರತಿಕ್ರಿಯೆ ಏನಿರ್ತಾ ಇತ್ತು. ಈಗ ಮಾತ್ರ ಅವಳಿಗೆ ಯಾವುದು ಅರಿವಿಗೆ ಬರ್ತಾ ಇಲ್ಲ. ಒಳಮನೆಯ ಬಾಗಿಲಲ್ಲಿ ಕುಳಿತೇ ಇದ್ದಾಳೆ. ಪಕ್ಕದಲ್ಲೇ ಇನಿ ಹಾಯ್ದು ಹೋದರೂ ಗುಣಶಾರಿಯ ಕಣ್ಣು ಅವಳತ್ತ ತಿರುಗುವುದಿಲ್ಲ. ಬಿದ್ದ ಸೆರಗನ್ನ ಮಾತ್ರ ತೇಜಮ್ಮ ಅದೇಕೋ ಹೊದಿಸಿ ಹೋಗಿದ್ದಳು. ಗುಣಶಾರಿಗೆ ಅದೂ ಗೊತ್ತಾಗಿರಲಿಲ್ಲ. ಕೊಂಚ ಹೊತ್ತಿನ ನಂತರ ತೇಜಮ್ಮ ಬಚ್ಚಲ ಮನೆಯ ನೀರಲೆಯ ಆಳದಿಂದ ಒಂದು ಬೊಗಸೆ ತುಂಬ ನಿಗಿನಿಗಿಸುವ ಕೆಂಡ ಹಿಡಿದುಕೊಂಡು ಈಚೆಗೆ ಬಂದಳು. ಕೆಂಡದ ಝಳ ಅವಳ ಕಣ್ಣುಗಳಲ್ಲಿ ಪ್ರತಿಫಲಿಸಿ ಆ ಮುಖವನ್ನ ಮತ್ತಷ್ಟು ಭಯಾನಕವಾಗಿಸಿತ್ತು. ಹಣೆಯ ಕುಂಕುಮ ಕೆಂಡದ ಝಳಕ್ಕೆ ಬೆವರೊಡೆದ ಹಣೆಯಿಂದ ಕರಗಿ ನೆತ್ತರ ಧಾರೆಯಂತೆ ಬಲಗಣ್ಣಿನ ಕಡೆಗೆ ಇಳಿಯತೊಡಗಿತ್ತು. ಹಾಗೆ ಖಾಲಿ ಅಂಗೈಯಲ್ಲಿ ನಿಗಿನಿಗಿಸುವ ಕೆಂಡ ತುಂಬಿಕೊಂಡು ಬಚ್ಚಲ ಮನೆಯಿಂದ ನಡುಮನೆಯ ಕಡೆಗೆ ದಬದಬನೆ ನಡೆದು ಬಂದ ತೇಜಮ್ಮ ಒಂದು ಕ್ಷಣದ ಮಟ್ಟಿಗೆ ಮಂತ್ರ ಮಣಮಣಿಸುವುದನ್ನು ಮರೆತು ಗಕ್ಕನೆ ನಿಂತು ಹೋದಳು. ಅವಳ ಕಣ್ಣುಗಳಲ್ಲಿ ಆಶ್ಚರ್ಯಕ್ಕಿಂತ ಭಯಕ್ಕಿಂತ ಈ ಕ್ಷಣ ಹೇಗೆ ಪ್ರತಿಕ್ರಿಯಿಸಬೇಕು ಎಂಬ ವಿಚಾರವಿತ್ತು. ಎದುರಿಗೆ ನಿಂತಿದ್ದಳು ಚಿತ್ರ. ಯಾವತ್ತೂ ಅಷ್ಟು ತಡವಾಗಿ ಎದ್ದವಳಲ್ಲ. ಎದ್ದ ಮೇಲೆ ಒಂದು ಕ್ಷಣ ಹಾಸಿಗೆಯ ಮೇಲೆ ಉಳಿಯುವವಳೂ ಅಲ್ಲ. ಆದರೆ ಅವತ್ತೇನಾಗಿತ್ತು? ಚಿತ್ರಾಳಿಗೆ ತುಂಬ ಹೊತ್ತು ಎಚ್ಚರವೇ ಆಗಿರಲಿಲ್ಲ. ಕಿಟಕಿಯ ಒಳಗಿನಿಂದ ತೂರಿ ಬಂದ ಸೂರ್ಯಕಿರಣ ಕಣ್ಣು ಚುಚ್ಚಿದ ಮೇಲೆಯೇ ಅವಳು ಮಗ್ಗಲು ಬದಲಾಯಿಸಿದ್ದು. ಇವತ್ತು ಹಾಸಿಗೆಯ ಇನ್ನೊಂದು ತುದಿಯಲ್ಲಿ ವಿಶ್ವನಾಥನಿಲ್ಲ ಎಂಬುದು ಅವಳಿಗೆ ತುಂಬಾ ಚೆನ್ನಾಗಿ ಫೀಲ್ ಆಗ್ತಾ ಇದೆ. ಆದರೂ ತಕ್ಷಣ ಅದಕ್ಕೆ ರಿಯಾಕ್ಟ್ ಮಾಡಲು ಆಗ್ತಾ ಇಲ್ಲ. ಒಂದೇ ಒಂದು ಸಲ ವಿಷು ಅಂತ ಜೋರಾಗಿ ಕೂಗಿಕೊಳ್ಬೇಕು ಅಂತ ಅನ್ನಿಸ್ತಾ ಇದೆ, ಕೂಗಲು ಆಗ್ತಾ ಇಲ್ಲ. ಹಾಗೆ ಯಾವತ್ತೂ ಎಚ್ಚರವಾದ ಮೇಲೆ ಹಾಸಿಗೆಯಲ್ಲಿ ನಿಶ್ಚಲಳಾಗಿ ಮಲಗಿದವಳಲ್ಲ ತಾನು. ಆದರೆ ಅವತ್ತು ತಕ್ಷಣ ಏಳಲು ಆಗಲೇ ಇಲ್ಲ. ದೂರದಲ್ಲೆಲ್ಲೋ ಎಂಬಂತೆ ಕೇಳಿಸ್ತಾ ಇತ್ತು ಇನಿಯ ದನಿ. ಯಾರೊಂದಿಗೋ ದೊಡ್ಡ ದನಿಯಲ್ಲಿ ಮಾತನಾಡ್ತಾ ಇದ್ದಾಳೆ ಅನ್ನಿಸ್ತು ಮೊದಲು. ಆಮೇಲೆ ತೀರಾ ಅವಳು ತನ್ನ ಕೋಣೆಯ ಬಾಗಿಲ ಬಳಿ ನಿಂತು ಆಗೊಮ್ಮೆ ಈಗೊಮ್ಮೆ ಪಶ್ಚಿಮದ ದಿಕ್ಕಿನ ಗೋಡೆಗೆ ಅಂಗೈ ತಟ್ಟಿ ಏರಿಕೆಯ ದನಿಯಲ್ಲಿ ಉಚ್ಚರಿಸತೊಡಗಿದಾಗಲೇ ಅದು ಮಂತ್ರಪಠಣ ಅನಿಸಿದ್ದು. ಆಗಲೂ ಅತ್ಯಂತ ಕಷ್ಟದಿಂದ ಎದ್ದು ಮಂಚವಿಳಿದಳು ಚಿತ್ರ.
ಇಡೀ ದೇಹವನ್ನ ಮತ್ಯಾರೋ ನಿರ್ದೇಶಿಸುತ್ತಿದ್ದಾರೆ. ಕೈಕಾಲುಗಳು ತನ್ನ ಮಾತು ಕೇಳ್ತಾ ಇಲ್ಲ. ಅರೆ, ಇನಿ ಅದೆಲ್ಲಿಂದ ಇಷ್ಟು ಜೋರಾಗಿ ಮಂತ್ರ ಹೇಳೋದನ್ನ ಕಲಿತಳು ಅಂತ ತನ್ನನ್ನ ತಾನು ಕೇಳಿಕೊಳ್ಳಬೇಕೆನಿಸುತ್ತಿದೆಯಾದರೂ ಊಹು, ಮನಸ್ಸೇಕೋ ತನ್ನ ಆಣತಿಯಂತೆ ಕೆಲಸ ಮಾಡ್ತಾ ಇಲ್ಲ. ಮಂಚವಿಳಿದು ನಿಂತ ಚಿತ್ರ ಮಾಡಿದ ಒಂದೇ ಒಂದು ಕೆಲಸ ಅಂದ್ರೆ ಕಳೆದ 3 ದಿನಗಳಲ್ಲಿ ಮಾಡಿಕೊಂಡ ಅಭ್ಯಾಸದಿಂದ ಎಂಬಂತೆ ಕೊರಳಿಗೆ ಕಟ್ಟಿಕೊಂಡಿದ್ದ ಪುಟ್ಟ ಅರಿಶಿಣದ ಕೊಂಬೊಂದನ್ನ ಬಲಗೈಯ 2 ಬೆರಳುಗಳಲ್ಲಿ ಹಿಡಿದುಕೊಂಡು ಕಣ್ಣಿಗೊತ್ತಿಕೊಂಡದ್ದು. ಆಗ ಬಿಡುಗಡೆಯಾಗಿತ್ತು ಜಾಡ್ಯ. ಆ ತನಕ ತನ್ನ ಮೇಲೆ ಯಾರೋ ಸಾಧಿಸಿದ ಹಿಡಿತವೊಂದು ಥಟ್ಟನೆ ಬಿಟ್ಟು ಹೋದಂತಾಗಿ ಕೋಣೆಯಿಂದ ಹೊರಬರುವಷ್ಟರಲ್ಲಿ ಬಾಗಿಲಲ್ಲಿ ನಿಂತಿದ್ದ ಇನಿ ಸರಿದು ಹೋಗಿದ್ದಳು. ಕೋಣೆಯಿಂದ ನೇರವಾಗಿ ಬಚ್ಚಲಿನತ್ತ ನಡೆದವಳಿಗೆ ತೀರಾ ಅನಿರೀಕ್ಷಿತವಾಗಿ ಎದಿರಾದವಳು ತೇಜಮ್ಮ. ಯಾರ್ ನೀನು ಎಂಬ ಪ್ರಶ್ನೆ ತೀರಾ ಅನುದ್ದೇಶಿತವಾಗಿ ಚಿತ್ರಾಳ ಬಾಯಿಂದ ಹೊರಬಂದುಬಿಟ್ಟಿತ್ತು. ಅವಳು ಆ ಪ್ರಶ್ನೆ ಕೇಳ್ತಾ ಇದ್ದಂತೆಯೇ ಚಿದ್ರಿಯ ಮಾಟಗಾತಿ ತೇಜಮ್ಮನ ಮುಖದ ಕವಳಿಕೆಗಳು ಭಯಾನಕವಾಗಿ ಬದಲಾದವು. ಬೆಳಗಿನ ಜಾವ ಮನೆಯೊಳಕ್ಕೆ ಕಾಲಿಡ್ತಾ ಇದ್ದಂತೆಯೇ ಇಡೀ ಮನೆಯನ್ನ ತನ್ನ ಆಣತಿಗೆ ತೆಗೆದುಕೊಂಡದ್ದಾಗಿದೆ. ಒಬ್ಬ ಸೀತಾರಾಮುವಿನ ಹೊರತಾಗಿ ಈ ಮನೆಯ ಒಳಗಿನ ಪ್ರತಿ ವ್ಯಕ್ತಿ, ಪ್ರತಿ ಪ್ರಾಣಿ, ಕಡೆಗೆ ಕ್ರಿಮಿಕೀಟಗಳು ಕೂಡ ತನ್ನ ಆಣತಿ ಇಲ್ಲದೆ ಚಲಿಸಲಾರವು. ನೆನಪಿದ್ದ ವಿದ್ಯೆಯನ್ನೆಲ್ಲ ಬರಿದು ಮಾಡಿಕೊಂಡು ತಾನಿದನ್ನ ಸಾಧಿಸಿಬಿಟ್ಟಿದ್ದಾಳೆ. ಹಾಗಂದುಕೊಂಡೇ ಇನಿಯನ್ನ ಅಂತಿಮ ಹಂತದ ಪೂಜೆಗೆ ಸಿದ್ಧಪಡಿಸುತ್ತಿರುವುದು ತಾನು. ಆ ಪೂಜೆ ಮುಗಿಯೋ ತನಕ ಈ ಮನೆಯ ಒಳಗಿನ ಯಾವ ಜೀವಿಯೂ ತನ್ನನ್ನ ಪ್ರಶ್ನಿಸುವುದಿಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದಿಲ್ಲ, ಮಾತನಾಡಲು ದನಿ ಹೊರಡೋದಿಲ್ಲ. ನಾಗವಲ್ಲಿಯನ್ನ ಬೆತ್ತಲೆ ಮಾಡಿ ಅವಳ ತಲೆಗೂದಲು ಜೀವರಿ ಹಾಕಲು ಪ್ರಾರಂಭ ಮಾಡೋದಕ್ಕೆ ಮೊದಲೇ ತಾನು ಇದೆಲ್ಲ ಮುಂಜಾಗರೂಕತೆ ವಹಿಸಿದ್ದಳು. ಅಂಥದ್ರಲ್ಲಿ ಈ ಹುಡುಗಿ ಎದ್ದು ಬಂದದ್ದು ಹೇಗೆ? ಕಣ್ಣಲ್ಲಿ ಕಣ್ಣಿಟ್ಟು ತನ್ನನ್ನ ನೋಡಿದ್ ಹೇಗೆ? ಎಲ್ಲಕ್ಕಿಂತ ಹೆಚ್ಚಾಗಿ ನೀನು ಯಾರು ಎಂಬ ಪ್ರಶ್ನೆ ಅವಳಲ್ಲಿ ಉದ್ಭವವಾದದ್ದಾದರೂ ಹೇಗೆ? ತನ್ನ ಪ್ರಯೋಗ ವಿಫಲವಾಯಿತೆ? ಹಾಕಿದ ದಿಗ್ಬಂಧನ ಸಡಿಲವಾಯಿತೆ? ಹಾಗಾಗಲು ಸಾಧ್ಯವೇ ಇಲ್ಲ. ಒಳಮನೆಯ ಬಾಗಿಲಲ್ಲಿ ಅದಕ್ಕೆ ಉದಾಹರಣೆಯಾಗಿ ಕುಳಿತೇ ಇದ್ದಾಳೆ ಗುಣಶಾರಿ. ತನ್ನ ಪ್ರಯೋಗ ಹುಸಿ ಹೋಗಲಾರದು. ತನ್ನನ್ನು ತಾನು ರಕ್ಷಿಸಿಕೊಳ್ಳಬಲ್ಲ ಮಟ್ಟಿಗೆ ತಂತ್ರ ಗೊತ್ತಿರುವ ಒಬ್ಬ ಸೀತಾರಾಮುವಿನ ಹೊರತಾಗಿ ಈ ಮನೆಯಲ್ಲಿರುವ ಉಳಿದೆಲ್ಲ ಜೀವಿಗಳ ಮೇಲೂ ತನ್ನ ಪ್ರಯೋಗವಾಗಿದೆ. ಅಂಥದ್ರಲ್ಲಿ ಈ ಹುಡುಗಿ ಎದ್ದು ಬರೋದು ಅಂದ್ರೆ ಏನು? ನಿಮ್ಗೆ ಕೈ ಸುಡೋದಿಲ್ವಾ? ಎರಡನೇ ಪ್ರಶ್ನೆ ಕೇಳ್ಬಿಟ್ಲು ಚಿತ್ರ. ತೇಜಮ್ಮನನ್ನ ನೋಡಿದ ತಕ್ಷಣ ಆದ ಒಂದು ಗಾಬರಿ, ಒಂದು ದಿಗ್ಭ್ರಮೆ ಇದ್ದಕ್ಕಿದ್ದಂತೆ ಮರೆಯಾಗಿ, ಇದೇನು ಈ ಹೆಂಗಸು ಬೊಗಸೆಯಲ್ಲಿ ಕೆಂಡ ತುಂಬಿಕೊಂಡು ಸುಮ್ಮನೆ ನಿಂತ ಇದ್ದಾಳಲ್ಲ, ಇವಳಿಗೆ ಕೈ ಸುಡ್ತಾ ಇಲ್ವಾ? ಹಾಗಂತ ಕೇಳಿಯೇ ಬಿಡೋಣ ಅನ್ನಿಸ್ಬಿಡ್ತು ಚಿತ್ರಾಳಿಗೆ. ಹಾಗಂತ ಕೇಳಿಯೂ ಬಿಟ್ಟಿದ್ದಳು.
ಉತ್ತರಿಸುವ ಬದಲು ನೆಟ್ಟ ಕಣ್ಣುಗಳಲ್ಲಿ ಚಿತ್ರಾಳನ್ನೇ ದಿಟ್ಟಿಸಿದಳು ತೇಜಮ್ಮ. ಅಮಾಯಕ ಜಿಂಕೆಯನ್ನ ಕೊಲ್ಲುವ ಮುನ್ನ ದುರುಗುಟ್ಟಿ ನೋಡುವ ವ್ಯಾಘ್ರದ ಕಣ್ಣುಗಳಂತಿದ್ದವು ಆಕೆಯ ಕಣ್ಣು. ನಿನ್ನ ಕೊರಳಾಗ ಅದನ್ನು ಕಟ್ಟಿದ್ಯಾರು ಎಂಬ ಪ್ರಶ್ನೆ ಅತ್ಯಂತ ಅನಿರೀಕ್ಷಿತವಾಗಿ ಆದರೆ ತುಂಬಾ ದೃಢವಾಗಿ ತೇಜಮ್ಮನ ಬಾಯಿಂದ ಹೊರಬಿದ್ದಿತ್ತು. ಅಷ್ಟೇ ಅನಾಯಾಸವಾಗಿ ಕೊರಳಲ್ಲಿದ್ದ ಅರಿಶಿಣದ ಕೊಂಬನ್ನ ಹೊರತೆಗೆದು ಅದರೊಂದಿಗಿನ ಪುಟ್ಟ ತಾಮ್ರದ ನಾಣ್ಯವನ್ನ ಒಮ್ಮೆ ಬಲಗೈಯಲ್ಲಿ ಹಿಡಿದು ನೋಡಿಕೊಂಡು ತೀರಾ ಸಹಜವಾದ ದನಿಯಲ್ಲಿ ಗುಣಶಾರಿ ಅಂದಳು ಚಿತ್ರ. ತೇಜಮ್ಮನ ಅಂಗೈ ಚರಚರನೆ ಉರಿಯತೊಡಗಿತ್ತು. ಅಲ್ಲೇ ನಿಂತಿದ್ದಿದ್ರೆ ಯಾವ ಅನಾಹುತ ನಡೆದು ಹೋಗ್ತಾ ಇತ್ತೋ. ತೇಜಮ್ಮ ಕೆಂಡದ ಉರಿ ಅಂಗೈಗೆ ತಾಕತೊಡಗಿದೆ ಎಂಬುದನ್ನ ಅರಿತುಕೊಂಡು ತನ್ನ ಪ್ರಯೋಗ ಮುರಿದು ಬೀಳುತ್ತಿದೆ ಎಂಬುದನ್ನ ಅರಿವಿಗೆ ತಂದುಕೊಳ್ಳುವಷ್ಟರಲ್ಲಿ ಚಿತ್ರ ಎಂದು ಅಂಗಳದಿಂದ ಯಾರೋ ಕೂಗಿದ್ದು ಕೇಳಿಸ್ತು. ಒಂದೇ ಕ್ಷಣ ಎದುರಿಗೆ ನಿಂತವಳು ಮಹಾನ್ ಅಪಾಯಕಾರಿಯಾದ ಮಾಟಗಾತಿ ಎಂಬುದಾಗಲಿ, ಅವಳ ಕೈಯಲ್ಲಿ ನಿಗಿನಿಗಿ ಕೆಂಡ ಉರಿಯುತ್ತಿದೆ ಎಂಬುದಾಗಲಿ, ತಾನೂ ಸೇರಿದಂತೆ ಇಡೀ ಮನೆ ಒಂದು ವಿಲಕ್ಷಣ ಪ್ರಯೋಗಕ್ಕೆ ಒಳಗಾಗಿದೆ ಎಂಬುದಾಗಲಿ, ತನ್ನ ಕೊರಳಲ್ಲಿ ಆ ಅರಿಶಿಣದ ಕೊಂಬು ಮತ್ತು ತೂತು ಬಿದ್ದ ತಾಮ್ರದ ಬೊಟ್ಟು ಇರದೇ ಹೋಗಿದ್ದಿದ್ರೆ ಮಲಗಿದ್ದ ಕೋಣೆಯಿಂದ ತಾನು ಎದ್ದು ಈಚೆಗೆ ಬರುವುದೇ ಸಾಧ್ಯವಾಗುತ್ತಿರಲಿಲ್ಲವೆಂಬುದಾಗಲಿ ಒಂದು ಗಮನಕ್ಕೆ ತಂದುಕೊಳ್ಳದ ಚಿತ್ರ ವಿಷೂ ಎಂದು ಕೂಗುತ್ತಾ ಒಂದೇ ಉಸಿರಿನಲ್ಲಿ 16 ಅಂಕಣದ ಹೆಬ್ಬಾಗಿಲ ಕಡೆಗೆ ಓಡಿದಳು. ಅಂಗಳದಲ್ಲಿ ತೂರಾಡುತ್ತಾ ನಿಂತಿದ್ದ ವಿಶ್ವ. ಸನ್ನಿವೇಶ ಬದಲಾಗ್ತಾ ಇದೆ. ಸೀತಾರಾಮುವಿಗೆ ದಿಕ್ಕು ತೋಚದಂತಾಗಿತ್ತು. ಸಮಧನಿ ಎಂಬ ಸರ್ಪವಿಕಾರಿ ಹೆಂಗಸನ್ನ ಹಿಂದಿನ ರಾತ್ರಿಯಷ್ಟೇ ನೀಲೋತ್ಪಲ ನೆಲಕ್ಕೆ ಕೆಡವಿ ಜರಜರನೆ ಎಳೆದುಕೊಂಡು ಹೋಗಿ ಸ್ಮಶಾನದ ಮಧ್ಯೆ ಇರುವ ಆಲದ ಬಿಳಲುಗಳಿಗೆ ಬಿಗಿದು ಪ್ರೇತಗಳಿಗೆ ಆಹುತಿ ನೀಡಿದ್ದಾನೆ. ಹಾಗೆ ಅವನು ಸಮಧನಿಯನ್ನ ನೆಲಕ್ಕೆ ಕೆಡವಿ ಬಡಿದ ಜಾಗ ಯಾವುದು ಎಂಬುದು ತನಗೆ ಗೊತ್ತು. ಅದೇ ಜಾಗದಲ್ಲಿ ಬಾಬಾ ಇಸ್ಮಾಯಿಲ್ ಹತನಾಗಿದ್ದ. ಹುಡುಕಿದರೆ ಅಲ್ಲಿ ನೀಲೋತ್ಪಲನ ಹೆಜ್ಜೆ ಗುರುತು, ಹೆಜ್ಜೆ ಮಣ್ಣು ಸಿಕ್ಕಬಹುದು. ಅಲ್ಲಾದರೂ ಮೂರು ಜನರ ಹೆಜ್ಜೆ ಗುರುತುಗಳು ಮೂಡಿವೆ, ಗೊಂದಲವಾಗಬಹುದು. ಸ್ಮಶಾನದ ಒಳಗಿನ ಆಲದ ಬಿಳಲುಗಳ ಬಳಿ ಅಲ್ಲಿ ಗೊಂದಲವೇ ಇಲ್ಲ. ಸಮಧನಿಯನ್ನ ಅಲ್ಲಿಗೆ ಅಕ್ಷರಶಃ ದರದರನೆ ಎಳೆದೊಯ್ಯಲಾಯಿತು. ಅವಳನ್ನ ಬಿಳಲುಗಳಿಗೆ ಬಿಗಿಯುವಾಗ ನೀಲೋತ್ಪಲ ಒಬ್ಬನೇ ನಿಂತಿದ್ದ. ಅಲ್ಲಿ ಹೆಜ್ಜೆ ಸ್ಪಷ್ಟ, ಗೊಂದಲಗಳೇ ಇಲ್ಲ. ಅದಕ್ಕಿಂತಲೂ ಸ್ಫುಟವಾಗಿ ಹೆಜ್ಜೆ ಗುರುತು ಮೂಡಿರಬಹುದಾದ ಜಾಗವೆಂದರೆ ಈಗ ನಿಂತಿದ್ದಾನಲ್ಲ ಊರ ಹೊರವಲಯದ ಬಯಲಲ್ಲಿ ಅವನ ಹೊರತಾಗಿ ಅಲ್ಲಿ ಮತ್ಯಾರ ಹೆಜ್ಜೆ ಗುರುತುಗಳು ಮೂಡಿರಲಾರವು. ಸ್ಪಷ್ಟವಾಗಿ ಬೆಳಕು ಹರಿದ ಮೇಲೆ ಅಲ್ಲಿಂದ ಸರಿದು ಹೋಗುತ್ತಾನೆ ನೀಲೋತ್ಪಲ. ಮತ್ತೆ ಅಘೋರರ ತಂಡ ಮಾವಿನ ತೋಪಿನಲ್ಲಿ ಜಮೆಯಾಗತ್ತೆ. ಯಾರ ಕಣ್ಣಿಗೂ ಕಾಣದಂತೆ ಒಂದು ಬೊಗಸೆ ಹೆಜ್ಜೆ ಮಣ್ಣು ತಂದುಬಿಡೋದು ತನಗೆ ಕಷ್ಟವಲ್ಲ. ಕಷ್ಟವೋ ಅಲ್ಲವೋ, ಇಂಥದ್ದೊಂದು ಕೆಲಸ ತಾನು ಮಾಡಬೇಕೆ, ಮಾಡಲೇಬೇಕೆ? ನಡೆಯುತ್ತಿದ್ದ ದಾರಿಯಲ್ಲಿ ಕ್ಷಣಕಾಲ ನಿಂತುಬಿಟ್ಟ ಸೀತಾರಾಮು. ಅಜಾನುಬಾಹು ಅಘೋರಿ ನೀಲೋತ್ಪಲನ ಮುಖದ ಬಲಿಷ್ಠ ಮಾಂಸಖಂಡಗಳು ಕಣ್ಣ ಮುಂದೆ ಕದಲಿದಂತಾದವು. ಆ ಮುಖದಲ್ಲಿ ಜೀವಕಳೆ ಉಕ್ಕಿ ಹರಿಯುತ್ತದೆ. ಆದರೆ ಮಾಟಗಾತಿಯ ಕಣ್ಣು, ಅವುಗಳಲ್ಲಿ ಸಾವು ಸಮುದ್ರವಾಗಿ ಕದಲುತ್ತದೆ. ಇದು ಅವಳದೇ ಅಪ್ಪಣೆ, ಅದನ್ನು ತಾನು ಧಿಕ್ಕರಿಸಲಾರ. ಹಾಗೆ ಧಿಕ್ಕರಿಸಬಲ್ಲ ಶಕ್ತಿಯನ್ನ ನಿನ್ನೆ ಮೂರನೆಯ ಜಾವದಲ್ಲಿ ಅವಳನ್ನು ಭೇಟಿಯಾದ ಕ್ಷಣದಿಂದಲೇ ತಾನು ಕಳೆದುಕೊಂಡು ಬಿಟ್ಟಿದ್ದಾನೆ. ಅವನಿಗೆ ಗೊತ್ತು, ಇಡೀ ಹದಿನಾರಂಕಣದ ಮನೆ ಅವಳ ಕೈವಶವಾಗಿ ಹೋಗಿದೆ. ಈಗ ಅವಳ ಆಣತಿ ಧಿಕ್ಕರಿಸಿದರೆ ಮನೆಯ ಒಳಗಿನ ಯಾರಿಗೂ ಉಳಿಗಾಲವಿರದು. ಮೊದಲು ತಾನೇ ಬಲಿಯಾಗುತ್ತಾನೆ, ಆಮೇಲೆ ಆ ಹೆಂಗಸು ಗುಣಶಾರಿಯ ಗೋಣು ಮುರಿದು ಬಿಡುತ್ತಾಳೆ. ಮನೆಯೊಳಕ್ಕೆ ಅವನ್ನ ಪ್ರವೇಶಿಸುತ್ತಿದ್ದಂತೆಯೇ ಇನಿಯ ಬದುಕು ಅಸ್ತಿತ್ವಗಳೆರಡೂ ಮಾಟಗಾತಿಯ ಪಾಲಾಗಿ ಹೋಗಿವೆ. ಅದಿನ್ನು ತಮ್ಮ ಮಗುವಾಗಿ ಉಳಿದಿಲ್ಲ. ಉಳಿದಿರುವುದು ತನ್ನ ಗುಣಶಾರಿಯ ಸಂಬಂಧ. ಹಳೆಯ ಬದುಕು ಏನೇ ಇರಲಿ, ಒಂದು ಬೊಗಸೆಯಷ್ಟು ಸಂತೋಷವನ್ನು ಅನುಭವಿಸದೆ ಇಷ್ಟು ವರ್ಷ ಯಾವುದೋ ಬಿಡುಗಡೆಯ ನಿರೀಕ್ಷೆಯಲ್ಲಿ, ಯಾವುದೋ ಸೌಖ್ಯದ ಆಸೆಯಲ್ಲಿ ಬದುಕುತ್ತಾ ಬಂದಿರುವವಳು ಗುಣಶಾರಿ. ಅವಳೇಕೆ ಸಾಯ್ಬೇಕು? ತನ್ನದಂತೂ ಸಾಂಸಾರಿಕದ್ದೆಂಬ ಜೀವನ ಯಾವತ್ತೋ ಮುಗಿದು ಹೋಗಿದೆ. ಯಾವತ್ತಿದ್ದರೂ ತಾನು ಡಾಕರ ಕಲ್ಲಿನ ಬೆಟ್ಟ ಹತ್ತಲೇಬೇಕು. ವಿರೂಪಾಕ್ಷ ಸನ್ಯಾಸಿ ಹರಡಿ ಹೋಗಿರುವ ನೆರಳಿನಲ್ಲಿ ಬಾಳಬೇಕು. ಅದು ಅವನದೇ ಅಪ್ಪಣೆ. ಅದರ ಹೊರತಾಗಿ ತನಗೂ ಮತ್ತೊಂದು ಕನಸಿಲ್ಲ. ಮಾಟಗಾತಿಯ ಅಪ್ಪಣೆಗೆ ಬದ್ಧನಾಗದೆ ಹೋದರೆ ಡಾಕರ ಕಲ್ಲಿನ ಬೆಟ್ಟದ ಋಣವೂ ಮುಗಿದು ಹೋಗುತ್ತದೆ. ಹೋಗಿಬಿಡಲಿ. ಅಲ್ಲಿ ತನ್ನನ್ನ ರಕ್ಷಿಸುವುದಕ್ಕೆ, ಸಲಹುವುದಕ್ಕೆ ವಿರೂಪಾಕ್ಷ ಸನ್ಯಾಸಿ ಕೂಡ ಇಲ್ಲ. ಆದರೆ ತನ್ನಿಂದಾಗಿ ಗುಣಶಾರಿ ಯಾಕೆ ಸಾಯಬೇಕು? ಆ ಮನೆಯಲ್ಲಿ ತಮ್ಮ ಚಕ್ರ ಸುಳಿಯಂತಹ ಬದುಕುಗಳಿಗೆ ಸಂಬಂಧವೇ ಇಲ್ಲದಂತಹ ಮತ್ತೆರಡು ಜೀವಗಳಿವೆ, ವಿಶ್ವನಾಥ ಮತ್ತು ಚಿತ್ರ. ಈ ಹೊತ್ತಿಗೆ ವಿಶ್ವ ಎದ್ದು ಮನೆಗೆ ಹೋಗಿದ್ದರೂ ಹೋಗಿದ್ದಾನೆ. ಅತೀತಗಳನ್ನ ನಂಬುವ ಮನುಷ್ಯನೇ ಅಲ್ಲ. ಆದರೆ ಆ ಮನೆಯೊಳಕ್ಕೆ ಕಾಲಿಟ್ಟ ತಕ್ಷಣ ಗುಣಶಾರಿಯಂತೆ, ಚಿತ್ರಾಳಂತೆ ಅವನು ಮಾಟಗಾತಿಯ ವಶಕ್ಕೊಳಗಾಗಿ ಬಿಡುತ್ತಾನೆ. ಈಗಾಗಲೇ ಚಿತ್ರ ಆ ಮನೆಯಲ್ಲಿ ಕೊರಡಾಗಿ ಕುಳಿತಿರಬೇಕು. ಅವೆರಡು ಜೀವಗಳನ್ನ ಆಪತ್ತಿಗೆ ನೂಕುವ ಹಕ್ಕು ತನಗೆಲ್ಲಿದೆ? ಹಾಗಂತ ಯೋಚನೆ ಮಾಡುತ್ತಲೇ ಸ್ಮಶಾನದ ಆವರಣದ ಒಳಕ್ಕೆ ಕಾಲಿಟ್ಟ ಸೀತಾರಾಮು.
ಒಂದು ಓಂಕಾರ ಕೇಳಿಬಂತು. ಹುಟ್ಟಿದಾಗಿನಿಂದ ಸಾವಿರ ಸಲ ಓಡಾಡಿದ ದಾರಿ, ಊರಲ್ಲಿ ಯಾರು ಸತ್ತರೂ ಅವರ ಪಾರ್ಥಿವಗಳೊಂದಿಗೆ ಸ್ಮಶಾನದ ಒಳಕ್ಕೆ ತಾನೂ ನಡೆದು ಬಂದಿದ್ದಾನೆ. ಅಷ್ಟೇ ಏಕೆ, ನಿನ್ನೆ ರಾತ್ರಿಯಷ್ಟೇ ಇದೇ ಸ್ಮಶಾನದ ಹಿಂಬದಿಯ ಬೇಲಿಯ ಮಧ್ಯದಿಂದ ಬಿಕ್ಕಳಿಸುತ್ತಾ ಕುಳಿತಿದ್ದ ಮಾಟಗಾತಿಯನ್ನ ಎಬ್ಬಿಸಿಕೊಂಡು ಮನೆಗೆ ಕರೆದೊಯ್ದಿದ್ದಾನೆ. ಆದರೆ ಯಾವತ್ತೂ ಈ ರುದ್ರಭೂಮಿಯಲ್ಲಿ ಇಂಥದ್ದೊಂದು ಓಂಕಾರವನ್ನ ತಾನು ಕೇಳಿಸಿಕೊಂಡಿರಲಿಲ್ಲ. ದಿನಗಟ್ಟಲೆ ಅಘೋರಿಗಳೊಂದಿಗೆ ಇದ್ದುದು ಹೌದಾದರೂ ಅವರ್ಯಾರಲ್ಲೂ ಇಂಥದ್ದೊಂದು ಓಂಕಾರ ಹೊರಡಿಸಬಲ್ಲ ಅಂತಃಸತ್ವವಿಲ್ಲ. ಓಂಕಾರವೆಂಬುದು ಕೇವಲ ಕೂಗಲ್ಲ, ಕೇವಲ ಮಂತ್ರವಲ್ಲ, ಕೇವಲ ಉಸಿರಿನ ಏರಿಳಿತವನ್ನ ನಿಯಂತ್ರಿಸುತ್ತಾ ಹೊರಡಿಸುವ ದನಿಯಲ್ಲ. ಅದು ಆ ಮನುಷ್ಯನ ಅಂತಃಸತ್ವ ಎಂತಹದ್ದು ಎಂಬುದನ್ನ ಗುರುತು ಮಾಡಿಕೊಡುವಂತಹ ಆತ್ಮಘೋಷ. ಆಲದ ಬಿಳಲಿನ ಸಮ್ಮುಖದಲ್ಲಿ ನಿಂತು ಸುತ್ತಲೂ ನೋಡಿದ ಸೀತಾರಾಮು ಪೂರ್ವದ ತುದಿಯಲ್ಲಿ ಆಗಷ್ಟೇ ಹುಟ್ಟಿದ ಬಾಲಸೂರ್ಯನಿಗೆ ಕೈ ಮುಗಿದು ಕುಳಿತಿರುವ ಕಡುಕೇಸರಿ ಬಣ್ಣದ ಉಡುಪು ಧರಿಸಿದ ಆಕೃತಿಯೊಂದು ಕಾಣಿಸಿತು. ಸರಸರನೆ ಅದರೆಡೆಗೆ ನಡೆದ ಸೀತಾರಾಮು. ಆ ತನಕ ಅವನನ್ನು ಕಾಡುತ್ತಿದ್ದ ಪ್ರಶ್ನೆಗಳೆಲ್ಲ ಇದ್ದಕ್ಕಿದ್ದಂತೆ ಮರೆಯಾಗಿ ಹೋದಿದ್ದವು. ಪದ್ಮಾಸನ ಹಾಕಿ ಕುಳಿತಿದ್ದ ಮನುಷ್ಯನನ್ನ ಸಮೀಪಿಸುತ್ತಿದ್ದಂತೆಯೇ ಅದೊಂದು ತೆರನಾದ ರೋಮಾಂಚನ ಸೀತಾರಾಮುವನ್ನ ಆವರಿಸಿಕೊಂಡಿತ್ತು. ಮೂರನೆಯ ಓಂಕಾರ ಮುಗಿಯಿತು. ಆತ ನಿಧಾನವಾಗಿ ಕಣ್ತೆರೆದು ಮುಖವನ್ನೊಮ್ಮೆ ಎರಡೂ ಕೈಗಳಿಂದ ಸವರಿಕೊಂಡು ಎದ್ದು ನಿಂತ. ಅನತಿ ದೂರದಲ್ಲಿ ನಿಬ್ಬೆರಗಾದವನಂತೆ ನಿಂತಿದ್ದ ಸೀತಾರಾಮುವಿನ ಕಡೆಗೆ ತಿರುಗಿ, ವಿರೂಪಾಕ್ಷ ಸನ್ಯಾಸಿಯ ಮಾತು ನಿಜವಾಗುತ್ತಿದೆ. ಡಾಕರಕಲ್ಲು ಬೆಟ್ಟದ ತಾಣ ನಿಮ್ಮದು. ಉಳಿದಿದ್ದರ ಬಗ್ಗೆ ಚಿಂತೆ ಮಾಡಬೇಡಿ ಅಂದ. ಸ್ವಾಮಿ, ತಾವು? ತೊದಲಿದ ಸೀತಾರಾಮು. ಅಗ್ನಿನಾಥ. ಸೀತಾರಾಮುವಿನ ಕಣ್ಗಳಲ್ಲಿ ನೀರು ಇದ್ದಕ್ಕಿದ್ದಂತೆ ಊಟೆ ಒಡೆದವು. ಅದು ಸಂತೋಷವೋ, ಆಘಾತವೋ, ಅನಿರೀಕ್ಷಿತವಾಗಿ ಒದಗಿ ಬಂದ ಧೈರ್ಯವೋ, ಭರವಸೆಯೋ ಒಂದೂ ಅರ್ಥವಾಗಲಿಲ್ಲ. ಅವತ್ತು ಡಾಕರಕಲ್ಲು ಬೆಟ್ಟದ ತುದಿಯಲ್ಲಿ ರಾತ್ರಿ ಕಣ್ಮುಚ್ಚಿ ಮಲಗುವ ಮುನ್ನ ವಿರೂಪಾಕ್ಷ ಸನ್ಯಾಸಿ ಹೇಳಿದ್ದು ನೆನಪಾಯಿತು. ಆತ ಬರುತ್ತಾನೆ, ಆಮೇಲೆ ಬಹಳ ದಿನ ನೀನು ಸಮತಲದಲ್ಲಿ ಉಳಿಯುವುದಿಲ್ಲ. ಡಾಕರಕಲ್ಲು ಬೆಟ್ಟದ ತುದಿ ನಿನ್ನನ್ನ ಕೈಬೀಸಿ ಕರೆಯುತ್ತದೆ. ಲೋಕದ ಜಂಜಡಗಳಿಂದ ಮುಕ್ತನಾಗುತ್ತಿ. ನಾನು ಇವತ್ತು ನಿಂತಿರುವ ಜಾಗಕ್ಕೆ ಬಂದು ನಿಲ್ಲುತ್ತಿ ಅಂದಿದ್ದ ವಿರೂಪಾಕ್ಷ ಸನ್ಯಾಸಿ.
ಆತನನ್ನ ನಾನು ಗುರುತು ಹಿಡಿಯೋದು ಹೇಗೆ ಎಂಬ ಅಮಾಯಕ ಪ್ರಶ್ನೆ ಹಾಕಿದ್ದ ತಾನು. ಆ ಕೆಲಸ ಅವನಿಗೇ ಬಿಡು, ಆತನೇ ಗುರುತು ಹಿಡಿಯುತ್ತಾನೆ, ಆತನ ಹೆಸರು ಅಗ್ನಿನಾಥ ಅಂದಿದ್ದ ವಿರೂಪಾಕ್ಷ. ಇವತ್ತು ಆ ಘಳಿಗೆ ಬಂದು ಬಿಟ್ಟಿದೆ. ಇಲ್ಲಿಗಿನ್ನು ದುಗುಡಗಳೆಲ್ಲ ಕಡೆಯಾದವು. ಬೆಟ್ಟವೇರುವ ಘಳಿಗೆ ಹತ್ತಿರವಾಗುತ್ತಿದೆ. ಪರಮ ಗುರುವಿನ ರೂಪದಲ್ಲಿ ಬಂದು ನಿಂತಿದ್ದಾನೆ ಅಗ್ನಿನಾಥ. ಮನೆಯಲ್ಲಿ ನೋಡಿ ಬಂದ ಮಾಟಗಾತಿ ತನ್ನಲ್ಲಿ ಭಯವನ್ನೇನೂ ಹುಟ್ಟಿಸಿರಲಿಲ್ಲ. ಭಯಕ್ಕಿಂತ ಮಿಗಿಲಾಗಿ ಒಂದು ಅಸಹ್ಯ ಉಂಟು ಮಾಡಿದ್ದಳು. ಇಷ್ಟಾಗಿ ತಾನು ಹೆದರಿದ್ದು, ನೀಲೋತ್ಪಲನ ಕಾಲ ಮಣ್ಣು ಒಯ್ಯಲು ಸಿದ್ಧನಾದದ್ದು ತನ್ನ ಜೀವದ ಸಲುವಾಗಿ ಅಲ್ಲ. ಗುಣಶಾರಿಗೆ ಘಾತವಾಗಬಾರದು, ಚಿತ್ರಾಳಿಗೆ ವಿಶ್ವನಾಥನಿಗೆ ಅಪಾಯವಾಗಬಾರದು. ಇನಿ ಯಾರ ಕೂಸೇ ಆಗಿರಲಿ, ಅದು ಸರ್ಪ ಶಿಶುವೇ ಆಗಿರಲಿ, ತನ್ನ ಎದೆಗೆ ಅವಚಿಕೊಂಡೇ ಬೆಳೆಸಿದ್ದೇನೆ. ಬದುಕಿನ ಭಾಗ್ಯದ ಬಾಗಿಲನ್ನೇ ತೆರೆಯಿಸಿದ ವಿಲಕ್ಷಣ ಕೂಸು ಅದು. ಈ ಯುದ್ಧ ಪ್ರಾರಂಭವಾಗುವ ಮೊದಲು ಆ ಮಗುವು ತನಗೆ ಕೊಟ್ಟ ಸಂತೋಷಗಳನ್ನೆಲ್ಲ ಒಟ್ಟು ಮಾಡಿದರೆ ಇವತ್ತಿನ ದೌರ್ಭಾಗ್ಯಕ್ಕೆ ಅವಳೇ ಕಾರಣಳಾಗಿದ್ದರೂ ಇನಿಯ ಮೇಲೆ ತಿರಸ್ಕಾರ ಮೂಡುವುದಿಲ್ಲ. ಅವಳು ತನ್ನ ಪಾಲಿಗೆ ಮಗಳಲ್ಲದ ಮಗಳು, ತನಗೆ ತಂದೆತನ ಒದಗಿಸಿಕೊಟ್ಟ ಪುಟ್ಟ ದೈವ. ಅಂಥ ದೈವಕ್ಕೆ ಘಾತವಾಗದಿರಲಿ ಅಂತ ತೀರ್ಮಾನಿಸಿಯೇ ಅಲ್ಲವೇ ತಾನು ನೀಲೋತ್ಪಲನ ಹೆಜ್ಜೆ ಮಣ್ಣು ತರಲು ಒಪ್ಪಿ ಹೊರಟದ್ದು. ಅದು ಅಕ್ಷಮ್ಯ ಅಪರಾಧವೇ ಆಗಿರಬಹುದು. ಆದರೆ ಕ್ಷಮಿಸಲು ಈಗ ಪರಮಗುರು ಅಗ್ನಿನಾಥನೇ ಬಂದು ನಿಂತಿದ್ದಾನೆ. ಇನ್ನು ಭಯದ ಮಾತಿಲ್ಲ. ತಾನು ನೀಲೋತ್ಪಲನ ಹೆಜ್ಜೆ ಮಣ್ಣು ಒಯ್ಯುವುದೂ ಬೇಕಾಗಿಲ್ಲ. ಮೊದಲು ಈತನನ್ನ ಮಾವಿನ ತೋಪಿಗೆ ಕರೆದೊಯ್ಯಬೇಕು. ಆಕೆ ನಿಹಾರಿಕ ಮಾತೃ ಸ್ವರೂಪಿಣಿ. ಆಕೆಯ ಆರಾಧನೆ ಹುಸಿಯಾಗಲಾರದು. ಎಷ್ಟು ಕಾದಿದ್ದಾಳೋ ಅಗ್ನಿನಾಥನಿಗಾಗಿ, ಅದೆಷ್ಟು ದಿನಗಳ ನಿರೀಕ್ಷಣೆಯೋ. ಬೇಗ ಕರೆದೊಯ್ಯಬೇಕು. ಅಘೋರಿಗಳ ತಂಡ ಈತನನ್ನ ಕಂಡು ಕುಣಿದಾಡಿಬಿಡುತ್ತದೆ. ಇವತ್ತು ರಾತ್ರಿ ಕ್ಷೀರಹುಣಸಿಯ ಸ್ಮಶಾನದಲ್ಲಿ ಬೆಳಕು ಹರಿಯೋ ತನಕ ರುದ್ರ ತಾಂಡವ ನಡೆಯುತ್ತದೆ. ನೀಲೋತ್ಪಲನ ಭಣಿತಕ್ಕೆ ಪಾರವೇ ಇರಲಾರದು. ಹಾಗಂತ ಅಂದುಕೊಳ್ಳುತ್ತಲೇ ಅಗ್ನಿನಾಥನ ಕಾಲು ಮುಟ್ಟಿ ನಮಸ್ಕರಿಸಿದ ಸೀತಾರಾಮು. ಆದರೆ ನೀಲೋತ್ಪಲನ ಹೆಜ್ಜೆ ಮಣ್ಣು ಈಗಾಗಲೇ ಚಿದ್ರಿಯ ಮಾಟಗಾತಿ ತೇಜಮ್ಮನ ಕೈ ಸೇರ್ಬಿಟ್ಟಿದೆ ಸೀತಾರಾಮು. ಅವಳಲ್ಲಿ ಹೊಸ ಶಕ್ತಿಗಳು ಉದ್ಭವವಾಗಿವೆ. ವಾಮಾಚಾರದ ನಿಯಮದ ಪ್ರಕಾರ ಕ್ರೂರಿಯಾದವನ ಕೈಗೆ ಹೊಸ ಶಕ್ತಿಗಳು ಸೇರಿಕೊಂಡಷ್ಟು ಅನಾಹುತದ ವ್ಯಾಪ್ತಿ ದೊಡ್ಡದಾಗುತ್ತದೆ. ಮೊದಲು ನೀಲೋತ್ಪಲನ ರಕ್ಷಣೆಯಾಗಬೇಕು. ಅಗ್ನಿನಾಥ ಮಾತನಾಡುತ್ತಿದ್ದರೆ ಅವನ ದನಿ ಕಂಚಿಗೆ ಕಂಚು ತಾಕುತ್ತಿದೆಯೇನೋ ಅನ್ನಿಸ್ತಾ ಇತ್ತು. ಹೆಜ್ಜೆ ಮಣ್ಣು ಅದನ್ನ ಒಯ್ದವರು ಯಾರು? ಸೀತಾರಾಮು ತಡಬಡಿಸಿದ.
ನಾಗವಲ್ಲಿ. ಸಮಾಧಾನದ ದನಿಯಲ್ಲಿ ಎದ್ದು ಬಂದಿತ್ತು ಉತ್ತರ. ತಾನು 16 ಅಂಕಣದ ಮನೆಯಿಂದ ಹೊರಟು ಸ್ಮಶಾನ ತಲುಪಿ ಹೆಜ್ಜೆ ಮಣ್ಣು ಒಯ್ಯಲೋ ಬೇಡವೋ ಎಂಬ ಸಂದಿಗ್ಧಕ್ಕೆ ಬಿದ್ದು ತುಯ್ದಾಡುತ್ತಿರುವ ಹೊತ್ತಿನಲ್ಲೇ ತಲೆಯೂ ಬೋಳಾದ. ತನ್ನ ಬೆತ್ತಲೆ ಕೂಸು ಇನಿ ಯಾವ ಮಾಯದಲ್ಲೋ ಓಡಿ ಬಂದು ಸಮಧನಿಯನ್ನ ನೀಲೋತ್ಪಲ ಬಡಿದು ನೆಲಕ್ಕೆ ಕೆಡವಿದ ಜಾಗದಿಂದಲೇ ಅವನ ಹೆಜ್ಜೆ ಮಣ್ಣು ಒಯ್ದು ಬಿಟ್ಟಿದ್ದಾಳೆ. ಅದು ಸೀತಾರಾಮುವಿಗೆ ಅರ್ಥವಾಗಿ ಹೋಗಿತ್ತು. ಅವನಿಗೆ ಅರ್ಥವಾಗದೆ ಉಳಿದ ಒಂದೇ ಸಂಗತಿ ಅಂದ್ರೆ, ಬೆಳಬೆಳಗ್ಗೆಯೇ ಶೀರಹುಣಸಿಯ ಗ್ರಾಮಸ್ಥರು ಎದ್ದಿರ್ತಾರೆ, ಓಡಾಡ್ತಾ ಇರ್ತಾರೆ. ಅವರೆಲ್ಲರ ಮುಂದೆ ಬೆತ್ತಲೆ ಕೂಸು ಇನಿ ಅದೆಲ್ಲ ವಿಕಾರಗಳೊಂದಿಗೆ ಸ್ಮಶಾನದ ತನಕ ಓಡಿ ಬಂದದ್ದಾದ್ರೂ ಹೇಗೆ? ಹಿಂತಿರುಗಿ ಮನೆ ತಲುಪಿದ್ದಾದ್ರೂ ಹೇಗೆ? ಅವಳನ್ನ ಜನ ಗಮನಿಸ್ಲಿಲ್ವೇ? ಅಥವಾ ಗಮನಿಸಿದ್ರು ಅದನ್ನ ಗಣನೆಗೆ ತೆಗೆದುಕೊಳ್ಳಲಾಗದಷ್ಟು ತೀವ್ರವಾಗಿ ಮಾಟಗಾತಿಯ ಆಜ್ಞೆಗಳು ಅವಳನ್ನ ಆವರಿಸಿಕೊಂಡು ಬಿಟ್ಟಿವೆಯೇ? ಕಂಗಾಲಾಗಿ ಯೋಚನೆ ಮಾಡ್ತಿದ್ದ ಸೀತಾರಾಮು. ಆಜ್ಞೆ ಅಪ್ಪಣೆಗಳು ಆವರಿಸಿಕೊಂಡಿರುವುದು ನಾಗವಲ್ಲಿಯನ್ನ ಮಾತ್ರವಲ್ಲ ಸೀತಾರಾಮು, ಇಡೀ ಗ್ರಾಮಕ್ಕೆ ಗ್ರಾಮವೇ ಇವತ್ತು ಮಾಟಗಾತಿಯ ಹಿಡಿತದಲ್ಲಿದೆ. ಒಂದು ವಿದ್ರಾವಕ ಭಯ ಊರನ್ನ ಆಕ್ರಮಿಸಿಕೊಂಡಿದೆ. ಮನುಷ್ಯರು ಹಾಗಿರಲಿ, ಶೀರಹುಣಸಿಯ ಬೀದಿಗಳಲ್ಲಿ ದನಕರುಗಳೂ ಓಡಾಡುತ್ತಿಲ್ಲ. ಅದರ ನೆತ್ತಿಯ ಮೇಲೆ ಆಕಾಶದಲ್ಲಿ ಹಕ್ಕಿಗಳೂ ಹಾರುತ್ತಿಲ್ಲ. ಇವತ್ತು ಮನೆಯಿಂದಾಚೆಗೆ ಬಂದರೆ ಗರ್ಭಿಣಿಯರ ಒಡಲು ಬತ್ತಿ ಹೋಗುತ್ತವೆ, ಮಕ್ಕಳು ಸತ್ತು ಹುಟ್ಟುತ್ತವೆ, ಹಸುಗಳ ಕೆಚ್ಚಲಿನಿಂದ ರಕ್ತಧಾರೆ, ಆಕಾಶದ ಹಕ್ಕಿ ರೆಕ್ಕೆ ಕತ್ತರಿಸಿಕೊಂಡು ನೆಲಕ್ಕೆ ಬೀಳುತ್ತದೆ, ಬಾವಿ ಬತ್ತಿ ಹೋಗುತ್ತವೆ, ಊರ ಮುಂದಿನ ಬಯಲಿನಲ್ಲಿ ನರಿ ಜಮಾಯಿಸುತ್ತವೆ. ಮಾಟಗಾತಿಯ ಶಾಶ್ವತ ಅಂತ್ಯವಾಗುವ ತನಕ ಈ ಶೀರಹುಣಸಿ ಎಂಬ ಊರಿಗೆ ಶಾಪ ವಿಮೋಚನೆಯಿಲ್ಲ. ಇಂಥ ಸ್ಮಶಾನ ಸದೃಶವಾದ ಊರಿನೊಳಕ್ಕೆ ಧೈರ್ಯವಾಗಿ ಕಾಲಿಡಬಹುದಾದವರು ಇಬ್ಬರೇ. ಒಬ್ಬ ನಾನು, ಮತ್ತೊಬ್ಬ? ತೊದಲಿದ ಸೀತಾರಾಮು. ನೀನು. ಗಂಟೆ ಹೊಡೆದಂತಿತ್ತು ಉತ್ತರ. ಆ ಕೆಲಸಕ್ಕೆ ನಾನು ಅರ್ಹ ಅಂತ ಅನ್ಸಿದ್ರೆ ಪ್ರಾಣ ಇಲ್ಲಿ ತೆಗೆದಿಟ್ಟು ಹೋಗೆಂದರೆ ಹೋಗುತ್ತೇನೆ ಗುರುವೆ, ತೀರ್ಮಾನ ನಿಮ್ಮದು ಅಂದ ಸೀತಾರಾಮು. ದನಿಯಲ್ಲಿ ಪ್ರಾಮಾಣಿಕತೆ ಸಾಂದ್ರಗೊಂಡಿತ್ತು. ಕೊಂಚ ಹೊತ್ತಿನ ನಂತರ ಅವರಿಬ್ಬರೂ ಮಾವಿನ ತೋಪಿನತ್ತ ದಾಪುಗಾಲಿಕ್ಕಿ ನಡೀತಾ ಇದ್ರು. ಆಗ ಎಂದು ಒಂದು ಸಲ ಅಂಗಳದಲ್ಲಿ ನಿಂತು ಆರ್ಭಟಿಸಿದಳು ತೇಜಮ್ಮ. ಅವಳ ಕಣ್ಣುಗಳೀಗ ಬೆಂಕಿ ಉಗುಳುತ್ತಿದ್ದವು. ಮೂಗಿನ ಹೊಳ್ಳೆ ವಿಕಾರವಾಗಿ ಅಗಲಗೊಂಡು ಒಂದು ಕ್ಷುದ್ರ ಜಂತುವಿನ ಏದುಸಿರಿನಂತಹುದ್ದು ಹೊರಡ್ತಾ ಇತ್ತು. ಇದ್ದಕ್ಕಿದ್ದಂತೆ ಅವಳ ಕಾಲುಗಳಿಗೆ ರಾಕ್ಷಸ ಬಲ ಬಂದುಬಿಟ್ಟಿದೆ. ಅಂಗಳದಲ್ಲಿ ನಿಂತೆ ಧಿಮಿಗುಡುತ್ತಿದ್ದಾಳೆ, ಕೇಕೆ ಹಾಕುತ್ತಿದ್ದಾಳೆ. ಮಧ್ಯೆ ಮಧ್ಯೆ ಒಂದು ಅಸಹ್ಯಕರ ಬಿಕ್ಕಳಿಕೆ ಅವಳ ನಾಭಿಯ ಆಳದಿಂದ ಎದ್ದು ಬಂದಂತಾಗಿ ಅವಳ ಇಡೀ ದೇಹವನ್ನ ಕದಲಿಸಿ ಹಾಕುತ್ತಿದೆ. ಗಾಳಿಯಲ್ಲಿ ಒಂದೇ ಸಮನೆ ಕೈ ಬೀಸುತ್ತಾಳೆ. ಪಶ್ಚಿಮಕ್ಕೆ ತಿರುಗಿ ಏನನ್ನೋ ಮಣಮಣಿಸುತ್ತಾಳೆ. ಈ ಕ್ಷಣದಲ್ಲಿ ಮುಖಾಮುಖಿಯಾದಾಗ ಆದದ್ದಾದರೂ ಏನು?